ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ TET ಪರೀಕ್ಷೆಯನ್ನು PUCಗೆ ಮಾಡ್ತಾರಾ ಅಥವಾ ಮಾಧ್ಯಮಿಕ ಶಿಕ್ಷಕರ ನೇಮಕಾತಿಗೆ ಮಾಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ನಿನ್ನೆ ಭಾಳಷ್ಟು ಜನರು ಕಮೆಂಟು ಮಾಡಿದರು, ವೈಯಕ್ತಿಕವಾಗಿ ಮೆಸೇಜ್ ಸಹಿತ ಹಾಕಿದರು. ಹೀಗಾಗಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ನಿನ್ನೆ ಮೊನ್ನೆ ಏನು ಮಾಡ್ತು ಅಂತಂದರೆ CTETದವರು, NCTE ಅವರು ಏನು 2027ರೊಳಗಾಗಿ ಏನು ಮಾಡಬೇಕಾಗುತ್ತೆ, ನಾವು CTETಯನ್ನು ಮಾಡ್ತೀವಿ. ಅದು ಏನಿದೆ PU ನೇಮಕಾತಿ ಅಂತಲ್ಲ, ಮಾಧ್ಯಮಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಈ ಪ್ರೆಸೆಂಟ್ಲಿ ಮಾಧ್ಯಮಿಕ ಶಿಕ್ಷಣ ಅಂತಂದರೆ 9ರಿಂದ 12ನೇ ತರಗತಿವರೆಗೆ. ಓಕೆ, ಇದನ್ನು ಮಾಧ್ಯಮಿಕ ಶಿಕ್ಷಣ ಅಂತಾರೆ. ಇಲ್ಲಿ ನಾವು TET ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಪ್ರೆಸೆಂಟ್ಲಿ ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಾದ ಶಿಕ್ಷಣ ವ್ಯವಸ್ಥೆ ಇದೆ ಅಂತಂದರೆ PUC ಅನ್ನೋದು ಸಪ್ರೇಟ್ ಆಗಿದೆ. ಅಂದರೆ 11ನೇ ಮತ್ತು 12ನೆಯನ್ನು ಮಾತ್ರ ನಾವು PUC ಅಂತ ಹೇಳ್ತಾ ಬರ್ತೀವಿ. ಹೀಗಾಗಿ ಇಲ್ಲಿ TET ಮಾಡುವಂಥ ಒಂದು ಕಾನ್ಸೆಪ್ಟ್ ಬರೋದಿಲ್ಲ. ಇಲ್ಲಿ TET ಮಾಡಲಿಕ್ಕೂ ಸಹಿತ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಏನು ಮಾಡಬೇಕಾಗುತ್ತೆ, 9 ಮತ್ತು 10ನ್ನು ಸೇರಿಸಬೇಕು. ಇಲ್ಲಿ ಯಾವಾಗ 9 ಮತ್ತು 10ನ್ನು ಸೇರಿಸ್ತಾರೆ ಆವಾಗ ಮಾಧ್ಯಮಿಕ ಶಿಕ್ಷಕರು ಅಂತ ಆಗುತ್ತೆ, ಮಾಧ್ಯಮಿಕ ಶಿಕ್ಷಣ ಅಂತ ಬರುತ್ತೆ. ಅಲ್ಲಿ TETಯನ್ನು ಮಾಡಬೇಕಾಗುತ್ತೆ. ಅಂದರೆ ಈ TET ಮಾಡಬೇಕಾಗಿತ್ತು ಅಂದರೂ ಸಹಿತ ಏನು ಮಾಡಬೇಕಾಗುತ್ತೆ, ನಮ್ಮಲ್ಲಿ ಇನ್ನೂ ಆ ರೀತಿಯಾದಂಥ PUಗೆ 9 ಮತ್ತು 10ನ್ನು ಇಲ್ಲಿ ಕೆಲವೊಂದಿಷ್ಟು ಕಡೆ ಜಾಯಿಂಟ್ ಮಾಡಿರ್ಬೋದು, ಇನ್ನು ಬಹಳಷ್ಟು ಕಡೆ ದೇಶ ರಾಜ್ಯವ್ಯಾಪಿ ಆಗಿಲ್ಲ. ಆದರೆ ಈಗೇನು ದುರಾದೃಷ್ಟ ಅಂತಂದರೆ ರಾಜ್ಯ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಿದರು SEP 2025, ತಮಗೆ ಗೊತ್ತಿರಲಿ. ಇಲ್ಲಿ ವರದಿಯಲ್ಲಿ ಏನು ಹೇಳಿದ್ದಾರೆ ಅಂತಂದರೆ 4 ವರ್ಷದ ಮಾಧ್ಯಮಿಕ ಶಿಕ್ಷಣವನ್ನು ಜಾರಿಗೊಳಿಸಬೇಕು, ಅಂದರೆ ಇದನ್ನು 1 ವರ್ಷದ ಒಳಗಾಗಿ ಜಾರಿಗೊಳಿಸಬೇಕು ಅಂತ ವರದಿ ಕೊಟ್ಟಿದ್ದಾರೆ. ಅಕಸ್ಮಾತ್ ಇವರೇನಾದರೂ ರಾಜ್ಯದವರು ಈ ವರದಿಯನ್ನು ಸ್ವೀಕರಿಸಿದರು ಅಂತ ತಿಳ್ಕೊಡ್ರಿ, ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ, ಮಾಧ್ಯಮಿಕ ಶಿಕ್ಷಣ 9ರಿಂದ 12ನೇ ತರಗತಿ ಅಂತೇಳಿ ಕನ್ಸಿಡರ್ ಆಗುತ್ತೆ. PUC ಅನ್ನುವಂಥ ಕಾನ್ಸೆಪ್ಟ್ ಕ್ಲೋಸ್ ಆಗುತ್ತೆ. 11ನೇ ಮತ್ತು 12ನೇ ಏನು ಪದವಿ ಪೂರ್ವ ಅನ್ನುವಂಥದ್ದಲ್ಲ, ಅದು ಕ್ಲೋಸ್ ಆಗ್ತಾ ಬರುತ್ತೆ. ಹೀಗಾಗಿ ಯಾವಾಗ ಇವರು ಮಾಧ್ಯಮಿಕ ಶಿಕ್ಷಣವನ್ನು ರಾಜ್ಯ ಶಿಕ್ಷಣ ನೀತಿಯಲ್ಲಿ ಅಳವಡಿಸ್ಕೊಳ್ತಾರೋ ಅವಾಗ ಕಡ್ಡಾಯವಾಗಿ ಏನು ಮಾಡಬೇಕಾಗುತ್ತೆ, CTET ಅಂತಲೇ CTET ಅಂತಹ ಪರೀಕ್ಷೆಯನ್ನು ಇಲ್ಲೂ ಸಹಿತ ಶಿಕ್ಷಕರ ನೇಮಕಾತಿಯಲ್ಲಿ ತಗೋಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಅವರು 4 ಭಾಗಗಳನ್ನು ಮಾಡಿದರು. ನಿನ್ನೆನೂ ಸಹಿತ ಹೇಳಿದೆ 9ರಿಂದ 12ನೇ ತರಗತಿ ಅಂತೇಳಿ. ಯಾವಾಗ 9ರಿಂದ 12ನೇ ತರಗತಿ ನಮ್ಮ ರಾಜ್ಯದಲ್ಲಿ ಪ್ರಾರಂಭ ಆಗುತ್ತೋ ಆವಾಗ TETಯನ್ನು ಮಾಡಬೇಕಾಗುತ್ತೆ. ಪ್ರೆಸೆಂಟ್ಲಿ PUC ಇರೋದರಿಂದ, PU 11 ಮತ್ತು 12 ಮಾತ್ರ ಇರೋದರಿಂದ ಇಲ್ಲಿ TET ಮಾಡಲಿಕ್ಕೆ ಆಗೋದಿಲ್ಲ. ಓಕೆ, ಏನಾದ್ರು TET ಮಾಡಬೇಕಾಗಿತ್ತು ಅಂತಂದ್ರೂ ಸಹಿತ 9ರಿಂದ 12ನೇ ತರಗತಿಯವರೆಗೂ ಏನು ಕ್ಲಾಸಸ್ಗಳಿರ್ತಾವಲ್ಲ, ಎಲ್ಲಿ ಶಾಲೆಗಳಿದ್ದಾವಲ್ಲ ಅಲ್ಲಿ ಮಾತ್ರ TET ಮಾಡಿಕೊಂಡು ಮಾಡಬೇಕಾಗುತ್ತೆ. ಹೀಗಾಗಿ ಇನ್ನೂ ಒಂದು ಇತಿಹಾಸ ಏನು ಅಂತಂದರೆ 2022ರಲ್ಲಿ ತಮ್ಗೆ ಗೊತ್ತಿರಲಿ, 2022ರಲ್ಲೇ ಏನು ಮಾಡಿದರು ಅಂತಂದರೆ ಸುಮಾರು 2200 ಹುದ್ದೆಗಳನ್ನು ತುಂಬ್ಕೋಬೇಕು ಅಂತಿತ್ತು. ಇಲ್ಲೆಲ್ಲ ಕೊಟ್ಟಿದ್ದಾರೆ PCM, CBZ, ಕಲಾಭ, ಈ 2200 ಹುದ್ದೆಗಳನ್ನು ತುಂಬಿಕೊಳ್ಳೋದಿಲ್ಲ. ಯಾಕೆ ತುಂಬಿಕೊಳ್ಳೋದಿಲ್ಲ ಅಂತಂದರೆ, ಆವಾಗಲೇ ಒಂದು TET ಮಾಡಬೇಕು PU ನೇಮಕಾತಿ ಹಂತದಲ್ಲಿ ಅಂತ ಇತ್ತು. ಅಂದರೆ ಮಾಧ್ಯಮಿಕ ಶಿಕ್ಷಾ ಅಭಿಯಾನ ಜಾರಿಗೆ ಮಾಡಬೇಕು ಅಂತ ಇತ್ತು. ಅಂದರೆ ಮಾಧ್ಯಮಿಕ ಶಿಕ್ಷಾ ಅಭಿಯಾನ ಅಂತಂದರೆ 9ರಿಂದ 12ನೇ ತರಗತಿವರೆಗೂ ಅಂತಿತ್ತು. ಇಲ್ಲಿ ಏನಾದರೂ ಇವರು 2200 ಹುದ್ದೆಗಳನ್ನು ತುಂಬಿಕೊಂಡಿದ್ದೇ ಆಗಿತ್ತು ಅಂತಂದರೆ, ಇವ್ರೇನು ಮಾಡ್ತಿದ್ರು? 8, 9, 10ಕ್ಕೆ ಮಾತ್ರ ಸೀಮಿತವಾಗಿರ್ತಿದ್ರು. ಅಂದರೆ ಜಸ್ಟ್ BSc B.Ed, BA B.Ed ವಿದ್ಯಾರ್ಥಿಗಳು ಮಾತ್ರ ಇರ್ತಿದ್ರು. ಆದರೆ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ಇವರು ಮಾಧ್ಯಮಿಕ ಶಿಕ್ಷಾ ಅಭಿಯಾನ ಜಾರಿಗೆ ತಂದಿದ್ದೇ ಆಗಿತ್ತು ಅಂತಂದರೆ, 9ರಿಂದ 12ರವರೆಗೆ ಶಿಕ್ಷಣವನ್ನು ಜಾರಿಗೆ ತಂದಿದ್ದೇ ಆಗಿತ್ತು ಅಂತಂದರೆ, ಇಲ್ಲಿ ಏನಾಗುತ್ತೆ? B.Ed plus PG ಮಾಡ್ಕೋಬೇಕು, B.Ed plus PGಯನ್ನು ಮಾಡ್ಕೋಬೇಕಾಗುತ್ತೆ. ಹೀಗಾಗಿ ಈ ಹುದ್ದೆಗಳನ್ನು, 2200 ಹುದ್ದೆಗಳನ್ನು ತುಂಬಲಿಲ್ಲ. ನನಗನ್ಸಿದ ಮಟ್ಟಿಗೆ ಏನಿದೆ ಅಂತಂದರೆ, ಏನು 800 PU college ಹುದ್ದೆಗಳು ಖಾಲಿ ಇದ್ದಾವೆ, ಪ್ಲಸ್ ಈ 2200 ಏನು ಹುದ್ದೆಗಳಿದಾವಲ್ಲ, ಇವೆರಡನ್ನೂ ಸೇರಿಸ್ಕೊಂಡು ಸುಮಾರು 3000 ಹುದ್ದೆಗಳನ್ನು ಮುಂದಿನ ಅವಧಿಯಲ್ಲಿ TET ಮಾಡಿಕೊಂಡು ತುಂಬಿಕೊಳ್ಳುವಂಥ ಚಾನ್ಸಸ್ಸು ಸಹಿತ ಇದೆ. ಊಹೆ ಇದು. ಮತ್ತು ತುಂಬಿಕೊಳ್ತಾರೋ ಬಿಡ್ತಾರೋ ಅದು ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಬಿಟ್ಟಿದ್ದು. ಈ ರೀತಿಯಾದಂಥ ಒಂದು ಪ್ಲ್ಯಾನ್ ಇರಬಹುದೇನೋ ಅಂತ ನನಗನ್ಸುತ್ತೆ. ನಾವು ಒಟ್ಟಾರೆ ನೋಡಬೇಕಾಗಿತ್ತು ಅಂತಂದರೆ, PU ನೇಮಕಾತಿಗೆ TET ಅಲ್ಲ, ಅದು ಮಾಧ್ಯಮಿಕ ಶಿಕ್ಷಣ. ನಮ್ಮ ರಾಜ್ಯದಲ್ಲಿ ಪ್ರಾಥಮಿಕ ಶಿಕ್ಷಣ ಇದೆ, ಪದವೀಧರ ಶಿಕ್ಷಕರಿದ್ದಾರೆ ಮತ್ತು ಪ್ರೌಢಶಾಲಾ ಶಿಕ್ಷಕರಂತೇನಿತ್ತು, ಪ್ರೌಢಶಾಲಾ ಅನ್ನೋದನ್ನು ಕ್ಲೋಸ್ ಮಾಡ್ತಾರೆ. ಅಲ್ಲಿ ಮಾಧ್ಯಮಿಕ ಶಿಕ್ಷಕರ ನೇಮಕಾತಿ ಅಂತ ಮಾಡ್ತಾರೆ. ಈ ಮಾಧ್ಯಮಿಕ ಶಿಕ್ಷಕರ ನೇಮಕಾತಿಗೆ ಕಡ್ಡಾಯವಾಗಿ TETಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಮಾಧ್ಯಮಿಕ ಶಾಲೆಗೆ ಶಿಕ್ಷಕರಾಗಬೇಕಾಗಿತ್ತು ಅಂದರೆ PG plus B.Ed ಆಗಿರಬೇಕು. ಓಕೆ, ಹೀಗಿರೋದ್ರಿಂದ ನಿನ್ನೆ ಭಾಳಷ್ಟು ಜನ ಕಮೆಂಟ್ ಮಾಡಿದರು, PUಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗೆ ನೋಡ್ತಾ ಬಂದರೆ PU ಅನ್ನುವಂಥ ಪರಿಕಲ್ಪನೆ ಕ್ಲೋಸ್ ಆಗ್ತಾ ಬರುತ್ತೆ ಮುಂದಿನ ದಿನಗಳಲ್ಲಿ. ಮತ್ತು ರಾಜ್ಯ ಸರ್ಕಾರದ ಒಂದು ಶಿಕ್ಷಣ ನೀತಿಯಲ್ಲೂ ಸಹಿತ ಸ್ಪಷ್ಟತೆ ಇದೆ, PU ಅನ್ನುವಂಥ ಶಬ್ದ ಕ್ಲೋಸ್ ಆಗುತ್ತೆ. ಓಕೆ, ಈ ರೀತಿಯಾಗಿ TET ಅನ್ನೋದಿದೆ. ಹೀಗಾಗಿ ನೀವು ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. Okay, thank you.